ಕಾಕ ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರು ಕಾಕ?
ನನ್ನ ಹೆಸರು ಶರಣಪ್ಪ ಇಂಗಿನ್. ಹೇಳ್ರಿ.
ಹ್ಮ್
ಕಲಬುರಗಿ ಜಿಲ್ಲೆಯ ತೊನ್ಸಳ್ಳಿ, ಶಹಾಬಾದ್ ತಾಲೂಕಿನ ತೊನಸಳ್ಳಿ ಗ್ರಾಮದಲ್ಲಿ ಶ್ರೀ ಸಂಗಮೇಶ್ವರ ಮಠದ ಭವ್ಯ ರಥೋತ್ಸವ ಇಂದು ಪ್ರಸಾದ ಸದ್ ಸಜ್ಜಕ ಅನ್ನ ಮಾಡಿರ್ತೇವೆ. ನೆರೆಹೊರೆಯ ಹಳ್ಳಿಯ ಬಹಳಷ್ಟು ಜನರು ಈ ತೇರಿಗೆ ಬರುತ್ತಿದ್ದಾರೆ. ಪ್ರಸಾದ ತಗೊಂಡು ಹೋಗಿ ಪುನೀತರಾಗಬೇಕು.
ಜೊತೆಗೇನೆ ಎಷ್ಟು ದಿನ ಇರ್ತದೆ ಪ್ರಸಾದದು?
ಪ್ರಸಾದ ಹತ್ತು ದಿನ ಪ್ರಸಾದ ಇರ್ತದೆ. ಪುರಾಣ ಹತ್ತು ದಿನ, ಶರಣ ಬಸವೇಶ್ವರ ಪುರಾಣ.
ಶರಣಬಸವೇಶ್ವರ ಪುರಾಣಾಚಾರಿ.
ಹಾಂ
ಹ್ಮ್ ಅಂದ್ರೆ ಪ್ರತಿನಿತ್ಯ ಸಾಯಂಕಾಲ ಪ್ರಸಾದ ಇರ್ತಕ್ಕಂಥದ್ದು.
ಹಾಂ ಪ್ರತಿನಿತ್ಯ ಸಾಯಂಕಾಲ ಪ್ರಸಾದ.
ಓಕೆ,
ದಿನ ಒಂದೊಂದು ನಮೂನೆ, ಒಂದಿನ ಬೂಂದಿ, ಒಂದಿನ
ಹಾಂ ಊರಿನ ಹಾಂ
ಹಿಂಗ್ರಿ. ಹ್ಮ್ ಹ್ಮ್ ಪ್ರತಿನಿತ್ಯ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಪ್ರಸಾದ.
ಒಂದೊಂದು ಚೇಂಜ್ ಮಾಡ್ತೀವಿ.
ಹಾಂ
ಹ್ಮ್ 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 ಹ್ಮ್
ಒಂದಿನ ಶೀರಾ, ಒಂದಿನ ಬೂಂದಿ.
ಹ್ಮ್ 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 ಅಂದ್ರೆ ಒಬ್ರೊಬ್ರು ಭಕ್ತರು ವಹಿಸ್ಕೊಂಡಿರ್ತಾರ, ಇವತ್ತಿನ ದಿನ ನಮ್ದು ಅಂತ ಹೇಳ್ಬಿಟ್ಟು ಆ ಥರ
ದಿನ ಒಂದು ಬೇರೆ.
ಹಾಂ
ವಹಿಸ್ಕೊಂಡಿರ್ತಾರ ಅವರು. ಓಕೆ, ಈ ಒಂದು ದೇವಸ್ಥಾನ ಹಿನ್ನೆಲೆ ಏನ್ರಿ?
ಹ್ಞೂ.
ದೇವಸ್ಥಾನದ ಹಿನ್ನೆಲೆ ಏನು?
ಈ ದೇವ ಇದು ಸುಮಾರು ಮುನ್ನೂರು ವರ್ಷದ ಮಠವಿದೆ.
ಹಾ ಹಾ ಹಾ
ಇಲ್ಲಿ ಸಂಗಮೇಶ್ವರ ಎಂಬ ಶರಣರು ನೆಲೆಸಿದ್ದ ಸ್ಥಳ.
ಹ್ಮ್ ಹ್ಮ್
ಅವರು ಸಗರ ನಾಡಿನ ಶರಣರಲ್ಲಿ ಒಬ್ಬರು.
ಹ್ಮ್ ಹ್ಮ್
ಅವರಲ್ಲಿ ವಾಕಸಿದ್ಧಿ ಇತ್ತು, ಜಲಸಿದ್ಧಿ, ಅಣಿಮಾ ಸಿದ್ಧಿಯನ್ನು ಸಿದ್ಧಿ ಮಾಡಿಕೊಂಡ ಪುರುಷರು ಇವರು.
ಹಾ ಹೌದು. ಓಹೋ, ಅವ್ರ ಜನ್ಮಸ್ಥಳ ಇಲ್ಲಿ
ಅವರ ಜನ್ಮಸ್ಥಳ ತೊನಸಳ್ಳಿ, ಇದೇ ಗ್ರಾಮ, ಹಾಂ ಶಾಬಾ ತಾಲೂಕು.
ಒಂದ್ಸಲ ಇಲ್ಲ, ಕೊನೆಗೆ ಐಕ್ಯ ಆಗಿದ್ದು ಕೂಡ ಇಲ್ಲೇ ನಂಗಾರೆ.
ಇಲ್ಲೇ
ಹ್ಮ್ ಹ್ಮ್ ಹ್ಮ್
ಶ್ರೀ ಸಂಗಮೇಶ್ವರ ದೇವರು ಮಹಿಮಾ ಪುರುಷರು. ನೆನಸದಲ್ಲಿ ಬಂದ ತೊನಸಳ್ಳಿ ಗೌಡರು ಅಂತ ಹೆಸರುವಾಸಿಯಾಗಿದ್ದಾರೆ ಈ ಸಗಡನಾಡಿನಲ್ಲಿ.
ಹಾ ಹಾ
ಅವರು ಬ್ರಹ್ಮರ ಬ್ರಹ್ಮ ಪಿಶಾಚಿಗಳನ್ನು ಸಾಕಿದ ಮಹಾ ಪುರುಷರು. ಗಾಳೆ ಧೂಳೆ ಎಂಬ ಬ್ರಹ್ಮ ಪಿಶಾಚಿ ಅವರ ಅವರನ್ನು ಸದಾ ಕಾಯುತ್ತಿದ್ದವು. ಅವರು ಮಾಡಿದ ಅನೇಕ ಪವಾಡಗಳು ಈ ಸಗರ ನಾಡಿನಲ್ಲಿವೆ. ಹಿಂದೊಮ್ಮೆ ಬರಗಾಲ ಬಿದ್ದ ಪರಿಸ್ಥಿತಿಯಲ್ಲಿ ಸಗರ ನಾಡಿನ ದೊರೆಯಾದ ದೊರೆಯ ಅಲ್ಲಿಗೆ ಕರೆಸಿ ಅಂದಿದ್ದೇ ಆತನೇ ಮಳೆ ಎಂದು ಬರ್ತಂತ ಕೇಳಿದ್ರು ಅವ್ರು ನಮ್ಮ ಶರಣರಿಗೆ.
ಹಾ ಹಾ
ಶರಣರಂದ ಮಾತು ಹೀಗಿದೆ, ಅವರು ಬರ್ತದಂದ್ರೆ ಬರಲ್ಲ, ಬರಲ್ಲ ಅಂದ್ರೆ ಬರ್ತದೆ, ಬರಲ್ಲ ಅಂತ ಹೇಳಿರೋ ಜನರು ಸಿಟ್ಟಾಗಿ ನನ್ನನ್ನು ಬಡಿಯುತ್ತಾರೆ, ಏನು ಮಾಡಬೇಕೆಂದು ಕಾಲಿನಲ್ಲಿರುವ ಕೆರವನ್ನು ಹೆಗಲ ಮೇಲಿರುವ ಕಂಬಳಿಯನ್ನು ಬೀಸಿದಾಗ ವಿಕೋಪವಾಗಿ ಮಳೆ ಸುರಿಯ ಸುರಿಯುತ್ತಿತ್ತು.
ಓ ಉಲ್ಟಾ. ಹ್ಮ್ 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 ಹ್ಮ್
ಅದನ್ನು ಕಂಡು ಆ ಸಗರ ನಾಡಿನ ದೊರೆಯಾದ ದೊರೆಯು ಧನ್ಯನಾಗಿ ಅವರಿಗೆ ಹಗಲ ದೇವಟಿಗೆ ಮಾಯ ಮರ್ತಪ್ಪೆಂಬ ಬಿರುದು ಕೊಟ್ಟಿದ್ದಾರೆ. ಆ ನಾ ಈ ಸಗರ ನಾಡಿನಲ್ಲಿ ಎಲ್ಲಿ ಬೇಕಾದಲ್ಲಿ ತಿರುಗಿದರೆ ಅವರ ಕಾರು ಅಲ್ಲಿ ಅವರ ವಾಹನವಾಲಿ ಹಿಡಿಯುವಂತಿಲ್ಲ.
ಹ್ಮ್ ಹ್ಮ್
ಅದನ್ನು ನಮ್ಮ ದಿಗ್ಗಿ ಸಂಗಮೇಶ್ವರ ಗುರುಗಳಾದ ಸಂಗಮೇಶ್ವರ ದೇವರಿಗೆ ಅರ್ಪಿಸಿ ಅವರು ಇಲ್ಲಿಗೆ ಬಂದಿದ್ದಾರೆ.
ಒಟ್ಟಾರೆಯಾಗಿ ದೇಶ ಸಂಚಾರವನ್ನು ಮಾಡಿರ್ತಕ್ಕಂಥವ್ರು.
ಆ ಅವರು ಒಟ್ಟಾರೆ ದೇಶ ಸಂಚಾರ ಮಾಡುತ್ತಾ ಯಾವಾಗಲೂ ತಿರುಗುತ್ತಿದ್ದರು.
Okay okay okay.
Shri Ganesha Sharada ಗುರುಭ್ಯೋ ನಮಃ. ತ್ರೈಲೋಕ್ಯ ಸಂಪದಾಲಿಕ್ಯ ಸಮುಲ್ಲೇಖನ ಬಿತ್ತಗೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ತೊನಸನಳ್ಳಿ ಮಠಾಧೀಶಂ ದೇವದಾನವ ಪೂಜಿತಂ ತ್ರಿಜಾಲೀತ ಶ್ರೀಲಿಂಗಂ ಕೈಲಾಸಗಮನಂ ತ್ರಿದಃ ಮಾಹೇಶ್ವರ ಕುಲೋದ್ಭಕ್ತಂ ಭಕ್ತಚಿಂತಾಮಣಿ ಕುರುಂ ಭವತಾಪಹರಂ ಚಿನ್ಮಯ ವೀರತಾಪಸಂ ಸದ್ಗುರು ಸಂಗಮೇಶ್ವರ ಪ್ರಣಮಾಮ್ಯಹಂ. ಶಿವಾಚಾರ್ಯವರಣ್ಯಾಯ ಶಿಷ್ಯವಾತ್ಸಲ್ಯಮೂರ್ತಗೆ ರೇವಣಸಿದ್ಧ ಚರಂತೇಶ್ವರ ಶಿವಾಚಾರ್ಯಂ ಸದ್ಗುರುಂ ಪ್ರಣಮಾಮ್ಯಹಂ. ನನ್ನ ಆರಾಧ್ಯ ದೈವನಾಗಿರುವಂಥ ಗುರುವನ್ನು ಮನದಲ್ಲಿ ಸ್ಮರಿಸಿಕೊಂಡು ಕಲಬುರಗಿ ಜಿಲ್ಲೆ ಶಹಾಬಾದ್ ತಾಲೂಕಿನ ಶ್ರೀ ಕ್ಷೇತ್ರವಾಗಿರುವಂಥ ತೊನಸನಹಳ್ಳಿ ಗ್ರಾಮದ ಅಧಿದೈವನಾಗಿರುವಂಥ ಶ್ರೀ ಗುರು ಸಂಗಮೇಶ್ವರ ಮಹಾಸ್ವಾಮಿಯ ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ನಮ್ಮ ಗುರುಗಳಾದ ಶಟಸ್ಥಲ ಬ್ರಹ್ಮಿ ಘನಲಿಂಗ ಚಕ್ರವರ್ತಿ ರೇವಣಸಿದ್ಧ ಚರಂತೇಶ್ವರ ಶಿವಾಚಾರ್ಯ ಅಪ್ಪಂಗಳವರ ಹದಿನೇಳನೇ ವರ್ಷದ ಪಟ್ಟಾಧಿಕಾರ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಹಾಗೂ ಮಹಾದಾಸೋಹಿ ಶರಣಬಸವೇಶ್ವರ ಮಹಾಪುರಾಣ ಹತ್ತು ದಿನಗಳ ಕಾಲ ಜರುಗಿ ಬಂತು. ಈ ತೊನಸನಹಳ್ಳಿ ಗ್ರಾಮದ ಅಧಿದೈವನಾಗಿರುವ ಸಂಗಮೇಶ್ವರ ಮಹಾಸ್ವಾಮಿಗಳು ಅಣಿಮಾದಿ ಸಿದ್ಧಿ ಪುರುಷರು. ಇವರು ನೆನೆಸಿದಲ್ಲೇ ಬಂದ ತೊನಸನಹಳ್ಳಿಗೌಡ ಅಂತ ಸುರಪುರ ದೊರೆಯಿಂದ ಬಿರುದನ್ನು ತಗೊಂಡಂಥವರು. ನಮ್ಮ ಗುರುಗಳು ಈ ಮಠಕ್ಕೆ ಬಂದ ಮೇಲೆ ಈ ಮಠವನ್ನು ಕೈಲಾಸವನ್ನಾಗಿ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಅಂತಂದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭವ್ಯ ರಥೋತ್ಸವವನ್ನು ಜರುಗಿಸಿದ್ದೆ. ದಾಸೋಹ ಮತ್ತು ಸಜ್ಜಕ ಮತ್ತು ಅನ್ನ ಪ್ರಸಾದವನ್ನು ಇರುತ್ತದೆ. ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಬಂದು ಪುರಾಣವನ್ನು ಕೇಳಿ ಪ್ರಸಾದವನ್ನು ಸ್ವೀಕರಿಸಿ ಹೋಗಿರುತ್ತಾರೆ, ಪುನೀತರಾಗಿರುತ್ತಾರೆ. ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಭವ್ಯ ರಥೋತ್ಸವ ಇರುತ್ತದೆ. ಹಾಗೆ ಮತ್ತು ಎಂಟು ಗಂಟೆಗೆ ಧರ್ಮಸಭೆಯನ್ನು ಜರುಗುತ್ತದೆ. ಎಲ್ಲರಿಗೆ ಏನಪ್ಪ ಅಂದ್ರೆ ಸಾಧಕರಿಗೆ ಪ್ರಶಸ್ತಿಯನ್ನು ಶ್ರೀ ಗುರುಗಳು ಕೃಪಾ ಆಶೀರ್ವಾದವನ್ನು ಮಾಡಿರುತ್ತಾರೆ.
ಅದೇ ರೀತಿ ಮಠ ಇದು ಎಷ್ಟು ವರ್ಷ ಆಯ್ತು ಸರ್?
ಏನು ಇದು ಹದಿನೇಳನೇ ವರ್ಷದ ಜಾತ್ರಾ ಮಹೋತ್ಸವ.
ಎಷ್ಟು ವರ್ಷದ್ದು ಇದು ಮಠ? ಹದಿನೇಳು ಹದಿನೇಳು ವರ್ಷದ್ದು.
ಇದು ಮುನ್ನೂರು ವರ್ಷದ ಇತಿಹಾಸವಿದೆ ರೀ. ಸುರಪುರ ದೊರೆ ಕಾಲದಿಂದ ಇತಿಹಾಸ ಇದೆ. ನೆನಸದಲ್ಲಿ ಬಂದ ತೊನಸನಹಳ್ಳಿಗೌಡ ಸುರಪುರಕ್ಕೆ ಒಂದ್ಸಲ ಸಂಗಮೇಶ್ವರ ಮಹಾಸ್ವಾಮಿಗಳು ಅಲ್ಲಿ ಹೋಗಿದ್ದಾಗ ಸುರಪುರ ದೊರೆ ಏನು ಮಾಡಿದಾರಂತಂದ್ರೆ ಸಂಗಮೇಶ್ವರ ಅಪ್ಪಗವಳೆಯರಿಗೆ ಕಂಬಕ್ಕೆ ಕಟ್ಟಿದನಂತ, ನೀನು ನೆನೆಸಿದಲ್ಲೇ ಇರ್ತಿ ತೊನಸನಹಳ್ಳಿ ಗೌಡ ಅಂತ ಬಿರುದು ತಗೊಂಡಿದಿ, ನಾನು ಇಲ್ಲಿ ಏನಪ್ಪ ಅಂದ್ರೆ ಕಂಬಕ್ಕ ಏನಪ್ಪ ಅಂದ್ರೆ ಕಟ್ಟ್ಯಾಕಿರ್ತೀನಿ, ನೀನು ತೊನಸನಹಳ್ಳಿಗೆ ಇರ್ತೀಯನಂತ ನೋಡ್ತೀನಿ ಅಂತ ಮಾತು ಆಡಿದಾಗ ಸಂಗಮೇಶ್ವರ ಅಪ್ಪ ಅವರು ತೊನಸನಹಳ್ಳಿಯಲ್ಲಿದ್ದರು. ಅವರು ಪ್ರಧಾನಮಂತ್ರಿಗಳು ಮತ್ತು ಅವ್ರ ಸೇವಕರು ಏನಪ್ಪ ತೊನಸನಹಳ್ಳಿ ಗ್ರಾಮಕ್ಕೆ ಆಗಮನ ಹಾ ಪರೀಕ್ಷೆ ಮಾಡ್ತಿರುವಂಥದ್ದು ಸಂದರ್ಭದಲ್ಲಿ ಆ ಸಂಗಮೇಶ್ವರಪ್ಪರು ತೊನಸನಹಳ್ಳಿಯಲ್ಲಿದ್ದರು ಮತ್ತು ಸುರಪುರದಲ್ಲಿನೂ ಇದ್ದರು.
ಅಂದ್ರೆ ಅವರಿಗೆ ಪರೀಕ್ಷೆ ಮಾಡಿರ್ತಕ್ಕಂಥದ್ದು.
ಆ ದೊರೆಗೆ ಏನಪ್ಪ ಅಂತಂದ್ರೆ ಪವಾಡವನ್ನು ತೋರಿಸೋ ಸಲುವಾಗಿ ಸಂಗಮೇಶ್ವರಪ್ಪ ಅವರು ಬೆಳಗ್ಗೆ ಏನಪ್ಪ ಅಂದ್ರೆ ಈ ಕಡೆ ಒಂದು ಸ್ವಲ್ಪ ಯಾತ್ರವನ್ನು ಮಾಡ್ಕೊತ ಹೊಂಟಿದ್ರಂತ. ಅವರು ದೊರೆಗಳು ಸೇವಕರು ಕೇಳಿದ್ರಂತ, ನೆನೆಸಿದಲ್ಲೇ ಇರ್ತಾನ ತೊನ್ ಏ ಗಪ್ ತೊನಸನಹಳ್ಳಿ ಗೌಡ ಅಂತ ಅನ್ನೋದು ಬಿರುದಾದ, ನೀ ತೊನಸನಹಳ್ಳಿದ ಒಳಗ ಇರ್ತೇನಂತ ನೋಡಮ್ಮಂತಂದಾಗ ಸೇವಕರಿಗೆ ಕಳಿಸಿದಾಗ ಆ ಸೇವಕರು ಸಂಗಮೇಶ್ವರ ಅಪ್ಪ ಅವರಿಗೆ ಭೇಟಿಯಾಗಿರ್ತಾರೆ. ಆ ಸಂಗಮೇಶ್ವರ ಅಪ್ಪ ಅವರಿಗೆ ಭೇಟಿಯಾದಾಗ ಸಂಗಮೇಶ್ವರ ಅಪ್ಪ ಅವ್ರು ಇರ್ತಾರೆ, ನೆನೆಸಿದಲ್ಲೇ ಇರ್ತಾನೆ ತೊನಸನಹಳ್ಳಿ ಗೌಡ ಅನ್ನೋದು ಬಿರುತು ನಾನು ಹೇಳುತ್ತೇನೆ, ನೀ ಸುರಪುರದಾಗೂ ಇರ್ತೀನಿ, ನೀ ಎಲ್ಲಿ ನೆನೆಸ್ತಿ ಅಲ್ಲಿ ಎಲ್ಲನೂ ನಾನು ಇರ್ತೀನಿ ಅಂತ ಮಾತನ್ನು ಆ ಸುರಪುರ ದೊರೆಗೆ ತಿಳಿಸಿರುತ್ತಾರೆ.
ಯಾವ್ದು ಇಲ್ಲೇ ಇಡುವ ಬರ್ತದ. ಅದಾಣ ಸರ್, ಸ್ಮೈಲ್ ಕೊಡ.
ಮಲ್ಲೋಣ ನೋಡಂಗೆ ಈ ಕಡೆ
ಹಾ, ಆಯ್ತು ನೋಡಿ ಸ್ವಲ್ಪ ಚಂದ ಬರ್ತದೆ.
ಎಡ್ಡ ಕೈ ಇಡಿ, ಎತ್ತಾಕು ಮ್ಯಾಕ ತೆಳಕ್ ಮಾಡು.